ನಮಸ್ಕಾರ ವೀಕ್ಷಕರೇ. ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ 44ರಲ್ಲಿರುವ ಗೋಲ್ಡನ್ ಡಾಬಾ ಬಳಿ ನಿಲ್ಲಿಸಿದ್ದ ಕಾರಿನ ಮೇಲೆ ಮರದ ಒಂದು ಭಾಗ ಮುರಿದು ಬಿದ್ದಿದೆ. ಹಾನಿಗೊಳಗಾಗಿರುವ ಸ್ವಿಫ್ಟ್ ಕಾರು ಬೆಂಗಳೂರಿನ ರಾಜರಾಜೇಶ್ವರಿ ನಗರ ಮೂಲದ ವ್ಯಕ್ತಿಗೆ ಸೇರಿರುವುದಾಗಿ ಡಾಬಾ ಮಾಲೀಕರು ಮಾಹಿತಿಯನ್ನ ನೀಡಿದ್ದಾರೆ. ಮಳೆಯ ಆರ್ಭಟದ ಜೊತೆಗೆ ಜೋರು ಗಾಳಿಯ ರಭಸಕ್ಕೆ ರಸ್ತೆ ಬದಿಯಲ್ಲಿದ್ದ ಮರ ಮುರಿದು ಕಾರು ಮೇಲೆ ಬಿದ್ದಿದೆ. ಮರ ಮುರಿದು ಬಿದ್ದ ಸಮಯದಲ್ಲಿ ಮರದ ಕೆಳಗಡೆ ಕಾರಿನೊಳಗೆ ಯಾರೂ ಇಲ್ಲದ ಕಾರಣ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಗೋಲ್ಡನ್ ಡಾಬಾ ಮಾಲೀಕ ಡಾಬಾ ರಾಮಚಂದ್ರಪ್ಪ ಘಟನಾ ಸ್ಥಳಕ್ಕೆ ತಕ್ಷಣ ಜೆಸಿಬಿ ಯಂತ್ರವನ್ನ ಕರೆಸಿ ಕಾರು ಮೇಲೆ ಮುರಿದು ಬಿದ್ದಿದ್ದ ಮರವನ್ನ ತೆರವುಗೊಳಿಸಿ ಯಂತ್ರಗಳ ಸಹಾಯದಿಂದ ಮರದ ಕೊಂಬೆಗಳನ್ನ ಕಟಾವು ಮಾಡಿಸಿ ಜಖಂಗೊಂಡಿದ್ದ ಕಾರನ್ನ ಮಾಲೀಕರಿಗೆ ಒಪ್ಪಿಸಿ ಮಾನವೀಯತೆಯನ್ನ ಮೆರೆದಿದ್ದಾರೆ. P Manjunatha Reddy, News 21 Kannada, Bagepalli. ಹೆಚ್ಚಿನ ಮಾಹಿತಿಗಾಗಿ News21 Kannada ಚಾನೆಲ್ ಅನ್ನು Subscribe ಮಾಡಿ.